ತಾಲೂಕಿನ ನಾಗರಹಾಳ ಗ್ರಾಮದಲ್ಲಿ ಹದಿನಾರನೇ ವರ್ಷದ ಶ್ರೀ ಕರುಣಾಸಾಗರ ಭಕ್ತ ನಾಗರಾಳ ಇವರಿಂದ ಕನ್ನಿಪೂಜೆ ಮಹಾಪೂಜೆ ಎಣ್ಣೆ ಸೇವಾರ್ಥ ಹಾಗೂ ಶಬರಿಮಲೆಯ ಯಾತ್ರೆಯು ದಿನಾಂಕ ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದು ಶನಿವಾರದಂದು ಬೆಳಗ್ಗೆ ಒಂಬತ್ತು ಮೂವತ್ತು ಗಂಟೆಗೆ ಕನ್ನಿ ಪೂಜೆ ಸಾಯಂಕಾಲ ಆರು ನಲವತ್ತೈದಕ್ಕೆ ಮಹಾಪೂಜೆ ಅಗ್ನಿಪೂಜೆ ಹಾಗೂ ಎಣ್ಣೆ ಸೇವೆ ಸಂತೇ ಬಜಾರ್ ನಾಗರಾಳ ಗ್ರಾಮದಲ್ಲಿ ನಡೆಯಿತು ಗುರುಸ್ವಾಮಿಗಳು ಶ್ರೀ ಶಂಕರ ಹಾದಿಮನಿ ಗುರುಸ್ವಾಮಿಗಳು ಶ್ರೀ ಸಾಬಣ್ಣ ಮುಕ್ಕಣ್ಣವರ್ ಗುರುಸ್ವಾಮಿಗಳು ಶ್ರೀ ಬಸವರಾಜ್ ಬೈಲಕುರು ಗುರುಸ್ವಾಮಿಗಳು ಶ್ರೀ ರಾಜೇಶ್ ಮೇಟಿ ಗುರುಸ್ವಾಮಿಗಳು ಶ್ರೀ ಮುಕ್ಕಣ್ಣ ಸಂದಿಮನಿ ಗುರುಸ್ವಾಮಿಗಳು ಶ್ರೀ ದಂಡಪ್ಪ ಮುಕ್ಕಣ್ಣವರ್ ಗುರುಸ್ವಾಮಿಗಳು ಶ್ರೀ ಹನುಮಂತ ಎಚ್ ಕಮತರ ಗುರುಸ್ವಾಮಿಗಳು ಹಾಗೂ ಈ ಕಾರ್ಯಕ್ರಮದಲ್ಲಿ ದಾಸೋಹವನ್ನು ಹೊನ್ನಪ್ಪ ಮೇಟಿ ಎಪಿಎಂಸಿ ನಿರ್ದೇಶಕರು ವಹಿಸಿದ್ದರು ಹಾಗೂ ದ್ಯಾಮಣ್ಣ ನರಕದಿನ್ನಿ ಗ್ರಾಮದ ಗುರು ಹಿರಿಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದರು ವರದಿಗಾರರು ಬಿ ಚಂದ್ರಕಾಂತ್ ಅಂಗಡಿ ಕಿಶ್ಕಿಂದಾ ನ್ಯೂಸ್ ಲಿಂಗಸೂರು the yeah. end.